ಬುದ್ಧ ಭಾಳ ಚೆನ್ನಾಗಿ ಹೇಳಿದ್ದಾರೆ. ಬುದ್ಧ 2000 ವರ್ಷಗಳ ಹಿಂದೆನೇ ಭಾಳ ಸರಳವಾಗಿ ಹೇಳ್ಬಿಟ್ಟಿದ್ದಾರೆ. ಬುದ್ಧ ಏನು ಹೇಳಿದ್ದಾರೆ? ಸೂರ್ಯನ ಕೆಳಗೆ ಭೂಮಿಯ ಮೇಲೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. 2800 ವರ್ಷಗಳ ಹಿಂದೆನೇ ಅವ್ರು ಏನು ಹೇಳಿದ್ದಾರೆ ಅಂದರೆ, ಸೂರ್ಯನ ಕೆಳಗೆ ಭೂಮಿಯ ಮೇಲೆ ಕಾಯಿಲವನ್ನು ಗುಣಪಡಿಸುವ ಯಾವ ಔಷಧಿನೂ ಇಲ್ಲ. ಯಾವಾಗ ಹೇಳಿರೋದು ಇದು?
2000 ವರ್ಷದಿಂದ.
800 ವರ್ಷಗಳ ಹಿಂದೆ. ಭೂಮಿಯ ಮೇಲೆ ಅಂತೆ, ಸೂರ್ಯನ ಕೆಳಗೆ ಅಂದರೆ ಈ ಜಗತ್ತಿನಲ್ಲಿ ಕಾಯಿಲೆಯನ್ನು ಗುಣಪಡಿಸೋಕ್ಕೆ ಅಂತ ಯಾವ ಔಷಧಿನೂ ಇಲ್ಲ. ಆದರೆ ನಮ್ಮಲ್ಲಿ ಒಂದೊಂದು ತಾಲೂಕಿನಲ್ಲಿ 45-50 ಮೆಡಿಕಲ್ ಶಾಪು, ಡಾಕ್ಟ್ರುಗಳು, ಜಿಲ್ಲೆಗೊಂದು 5 ಹಾಸ್ಪಿಟ್ಲು, ಇವೆಲ್ಲ ಏನು?
ಬಿಸ್ನೆಸ್.
ಅವೆಲ್ಲ ಕೊಡೋ ಮಾತ್ರೆಗಳೆಲ್ಲ ಪೇಯ್ನ್ ಕಿಲ್ಲರ್ಸ್, ಕಂಟ್ರೋಲಲ್ಲಿಡೋದಷ್ಟೇ.
Business centers.
ನಿಮಗೆಲ್ಲರಿಗೂ ಗೊತ್ತಿರ್ಬೋದು, 1983ರಲ್ಲಿ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಪ್ರಧಾನಿಯಾಗಿದ್ದಾಗ ಅಲ್ಲಿ ಅವರ ಒಂದು ಮೆಡಿಕಲ್ ಅಸೋಸಿಯೇಷನ್ ದೊಡ್ಡ ಸಭೆ ನಡೀತದೆ. ಅವ್ರು ಅಲ್ಲೇ ಓಪನ್ ಆಗಿ ಒಂದು ತೀರ್ಮಾನ ತಗೊಳ್ತಾರೆ. ಅವರು ಏನು ತಗೊಳ್ತಾರೆ ಅಂತಂದರೆ, ನಾವು ಯಾವುದೇ ಔಷಧಿಯನ್ನು ಕಾಯಿಲೆಗಳನ್ನು ನಿಯಂತ್ರಣ ಮಾಡಿ ಇಟ್ಕೊಳ್ಬೇಕು, ಯಾವುದನ್ನು ನಾವು ನಾಶ ಮಾಡೋಕ್ಕಾಗಲ್ಲ. ಶುಗರೇ ಇಲ್ಲ ಅಂತ ಹೇಳಿದ್ರೆ ಅವನು ಇನ್ನೆಲ್ವ ಅವನೇ ಬರ್ತಾನೆ ನಮಗೆ? ಶುಗರ್ ಮಾತ್ರೆ ತಗೊಂಡ್ರೆ ತಾನೇ ಅವ್ನು ನೆಕ್ಸ್ಟ್ ಕಿಡ್ನಿ ಫೇಲಿಯರ್ ಆಗೋದು. ಆಗ ಎರಡು ತಾನೇ, ಒಂದಕ್ಕೆ ಎರಡು ತಾನೇ ಆಗಬೇಕು, ಡಬಲ್ ತಾನೇ ಆಗಬೇಕು. ನಮ್ಮ ಇನ್ಕಮ್ ಏನಾಗಬೇಕು? ಪ್ರತಿಯೊಬ್ಬರು ವಿಚಾರ ಮಾಡೋದೇನು, ನಮ್ಮ ಆದಾಯ ಜಾಸ್ತಿ ಆಗಬೇಕು.
ಜಾಸ್ತಿ
ಇನ್ನು ರೈತ ಒಬ್ಬ ಮಾತ್ರ ಯೋಚನೆ ಮಾಡಬೇಕಷ್ಟೇ, ಬಾಕಿ ಯಾರು ಅದನ್ನು ಯೋಚನೆ ಮಾಡೋಕೆ ಹೋಗ್ಬಾರ್ದು. ಹಂಗೇನಾದರೂ ಡಾಕ್ಟ್ರು ಯೋಚನೆ ಮಾಡಿದ್ರೆ ಏನಂತ ಅರ್ಥ? ಡಾಕ್ಟ್ರು ನನ್ನ ಆದಾಯ ದ್ವಿಗುಣ ಆಗಲಿ ಅಂದರೆ ಏನು ಅರ್ಥ?
ಜನಗಳು ಕಾಯಿಲೆ ಬೀಳಬೇಕು ಅಂತ ಅರ್ಥ.
ಒಬ್ಬ ಸ್ಟೇಷನಲ್ಲಿ ಒಬ್ಬ ಅಧಿಕಾರಿ ಇವತ್ತು ನನಗೆ ಒಳ್ಳೆ ಇನ್ಕಮ್ ಆಗಲಿ ಅಂದರೆ ಏನು ಅರ್ಥ?
ಜಾಸ್ತಿ ಕಳ್ತನ
ಜಾಸ್ತಿ ಅಪರಾಧಿಗಳು,
ಜಾಸ್ತಿ
ಕ್ರೈಮ್ ಜಾಸ್ತಿ ಆಗಲಿ ಅಂತ.
ಕಚ್ಚಾಟ, ಕಿತ್ತಾಟ, ಹೊಡೆದಾಟ ಆಗ್ತಾ ಇರಲಿ ಅಂತ. ರೈತ ಒಬ್ಬನಿಗೆ ಮಾತ್ರ ದ್ವಿಗುಣ ಆಗಲಿ ಅಂತ ಪ್ರೇಯರ್ ಮಾಡುವ, ಪ್ರಾರ್ಥನೆ ಮಾಡುವ ಹಕ್ಕಿರೋದು ಯಾರಿಗೆ?
ರೈತನಿಗೆ.
ರೈತನಿಗೊಬ್ಬನಿಗೆ. ಬಾಕಿ ಇರೋರು ಏನಾದರೂ ನನಗೆ ಡಬಲ್ ಆಗಲಿ ಅಂತ ನೆನೆಸ್ಕೊಂಡ್ರೆ ಅದು
ಇದೆಲ್ಲ ಅಪರಾಧ.
ಆಸೆ ಬರ್ಕು.
ಸಮಾಜದ ಮೇಲೆ ತುಂಬ ದುಷ್ಪರಿಣಾಮ ಬೀರ್ತದೆ. ಹಾಗೆ ಬಸವಣ್ಣವರು ಇನ್ನೂ ಸರಳವಾಗಿ ಇನ್ನೊಂದು ಹೇಳ್ಬಿಟ್ಟಿದ್ದಾರೆ 800 ವರ್ಷಗಳ ಹಿಂದೆ. ಹಸಿ ಬೇಡ, ಅತಿ ಬಿಸಿ ಬೇಡ, ಹಸಿಯದೆ ಉಣ್ಣಬೇಡ, ಹಸಿದು ಉಣ್ಣದಿರಬೇಡ. ಮುಗಿದೋಯ್ತಾ?
ಹ್ಞೂ.
ಯಾವ ಲ್ಯಾಬ್ ಇತ್ತಪ್ಪ ಆಗ? ಯಾವ ಡಾಕ್ಟ್ರುಗಳಿದ್ರು? ಯಾರಿದ್ರು ಅವಾಗ? ಒಂದೇ ವಾಕ್ಯದಲ್ಲಿ ನಿಮ್ಮ ಜಾತಕವನ್ನು ಹೇಳ್ಬಿಟ್ರು ಅವರು. ಹಸಿ ಬೇಡ. ಅದು ನಮ್ಮಲ್ಲಿ ಸ್ವಲ್ಪ ಪ್ರಜ್ಞಾವಂತರು ನಾವೆಲ್ಲ ಏನು ಮಾಡ್ತೀವಿ ಅಂದರೆ, ಕೆಲವು ಪದಗಳನ್ನು ನಮ್ಗೆ ಹೆಂಗೆ ಬೇಕು ಹಂಗೆ ಟ್ರಾನ್ಸ್ಲೇಟ್ ಮಾಡ್ಕೊಳ್ತೀವಿ. ಕೆಲವು ವರ್ಡ್ಗಳನ್ನ ನಾವೇನು ಮಾಡ್ತೀವಿ, ನಮ್ಗೆ ಹೆಂಗೆ ಬೇಕು ಆ ರೀತಿ ನಾವು ಟ್ರಾನ್ಸ್ಲೇಟ್ ಮಾಡ್ಕೊಳ್ತೀವಿ.
ಆ ಥರ.
ಆ ಸಮಸ್ಯೆನೇ ಈಗ ಬಂದಿರೋದು ನಮಗೆ. ಕೆಲವು ಪದಗಳ ಅರ್ಥ ವ್ಯತ್ಯಾಸ ಇರ್ತದೆ. ಈಗ ನೀವು ಬಿಜಾಪುರದ ಕಡೆ ಹೋಗಿ ತಿಂಡಿ ಆಯಿತಾ ಅಂದರೆ, ನಿಮ್ಮ ಇಲ್ಲಿ ಹುಣಸೂರು ಕಡೆ, ಮೈಸೂರು ಕಡೆ, ಬೆಂಗಳೂರು ಕಡೆ ತಿಂಡಿ ಆಯಿತಾ ಅಂದರೆ ಏನಂತಾರೆ ಅವರು?
ಆಯಿತು.
ಉಪಹಾರ.
ಉಪಹಾರ ಆಯಿತು ಅಂತ. ಅದೇ ಅಲ್ಲಿ ನಿನಗೆ ತಿಂಡಿ ಆಯಿತಾ ಅಂತಂದ್ರೆ ಏನಾಯಿತು?
ನೆವೆ.
ಕೊಬ್ಬೆಚ್ಚಾಯ್ತಾ ಅಂತ.
ಏನೋ ಕೊಬ್ಬು ಜಾಸ್ತಿ ಆಯ್ತಾ? ನನಗೆ ಬೆಳಿಗ್ಗೆ ಸ್ವಲ್ಪ ತಿಂಡಿ ಜಾಸ್ತಿ ಆಗೋಯ್ತೆ ಅಂದರೆ ಇವನು ಕೊಬ್ಬು ಹೆಚ್ಚಾಯಿತು ಅಂತ. ಹಾಗೆ ಪದಗಳ ಅರ್ಥ ಒಂದೊಂದು ಕಡೆಗೆ ಒಂದೊಂದು ಥರ ಇರ್ತದೆ. ನಮ್ಮ ಕಡೆ ಏನು ಮಾಡ್ತಾರೆ, ಬಟ್ಟೆನ ಏನು ಮಾಡಿದಾಗ ವಾಶ್ ಮಾಡೋಕೆ ಏನು ಮಾಡ್ತೀವಿ ನಾವು? ವಾಶ್ ಮಾಡೋಕೆ ಏನು ಮಾಡ್ತೀವಿ?
ಒಗೆಯೋದು.
ಒಗೆಯೋದು ಅಂತೀವಿ. ನೀನು ಈ ಬಟ್ಟೆನ ತಗೊಂಡು ಒಗಿ ಅಂದರೆ ಆ ಬೀಜಾಪುರದಲ್ಲಿ ಹೇಳಿದ್ರೆ ಏನು ಮಾಡ್ತಾನೆ ಅವನು? ಹೊರಗಡೆ ಬಿಸಾಕ್ಬಿಡ್ತಾನೆ.
ಎಸೆಯೋದು.
ಆಯಿತಾ? ಇದು ನಮ್ಮ ರಾಜ್ಯದ ಇದೆಲ್ಲ ಒಂದು ಇತಿಹಾಸ. ನಮ್ಮ ಕರ್ನಾಟಕದ ಇತಿಹಾಸ ಹೇಗೆ ಅಂದರೆ 70 ಕಿಲೋಮೀಟ್ರಿಗೆ ಒಂದು ಭಾಷೆ ಚೇಂಜ್ ಆಗ್ತದೆ. ಕನ್ನಡನೇ, ಕನ್ನಡ ಮಾತೇ ಆಡೋದವರು. ಬೆಂಗಳೂರಿನಲ್ಲಿ ಮಾತಾಡೋದು ಕನ್ನಡ ಬೇರೆ, 70 ಕಿಲೋಮೀಟ್ರ್ ದೂರದಲ್ಲಿ ಕೋಲಾರಕ್ಕೆ ಹೋದರೆ ಅಲ್ಲಿದ್ದ ಕನ್ನಡನೇ ಬೇರೆ. ಅದೇ ಇಲ್ಲಿಂದ 70 ಕಿಲೋಮೀಟ್ರ್ ಚಾಮರಾಜನಗರಕ್ಕೆ ಹೋದರೆ ಆ ಕನ್ನಡನೇ ಬೇರೆ. ಇಲ್ಲಿಂದ 70 ಕಿಲೋಮೀಟ್ರ್ ನೀವು ಮಂಗಳೂರು ಕಡೆಗೆ ಹೋದರೆ ಆ ಕನ್ನಡನೇ, ಎಲ್ಲ ಕನ್ನಡನೇ.
ಅಲ್ಲೇ ಬೇರೆ. ಉತ್ತರ ಕರ್ನಾಟಕನೇ ಬೇರೆ.
ಏನು ಮಕ್ಕಳು ಹೆಂಗೆ ಅರ್ಥ ಮಾಡ್ಕೋತಾರೆ ಅಂತ ಅನಿಸ್ತದೆ ನಿಮಗೆ. ಅದೇ ನೀವು ಆ ಕಡೆ ಸೈಡ್ನವ್ರಿಗೆ ಗುಲ್ಬರ್ಗ ಕಡೆ ಹೋಗಿ ಅಲ್ಲಿ ಕನ್ನಡ ಬೇರೆ, ಬೀದರ್ ಕಡೆ ಹೋಗಿ ಅಲ್ಲಿ ಕನ್ನಡ ಬೇರೆ, ದಾವಣಗೆರೆಗೆ ಬನ್ನಿ ಆ ಕನ್ನಡ ಬೇರೆ, ಬಟ್ ಎಲ್ಲ ಕನ್ನಡನೇ.
ಅಲ್ಲೇ
ಅದೇ ರೀತಿ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ 70 ಕಿಲೋಮೀಟರಿಗೆ ಒಂದು ದನ ಚೇಂಜ್ ಆಗ್ತದೆ, ದನಗಳು ಚೇಂಜ್ ಆಗ್ತವೆ. ನಮ್ಮ ಇಲ್ಲಿಗೆ ಹಳ್ಳಿಕಾರ್, ನಮ್ಮ ಹಾಸನ, ಮೈಸೂರು, ಚಾಮರಾಜನಗರ ಹಳ್ಳಿಕಾರ್. ಅದೇ ನೀವು ಶಿವಮೊಗ್ಗ, ಕೊಡಗು, ಉಡುಪಿ ಹೋದರೆ ಮಲೆನಾಡು ಗಿಡ್ಡ. ಅದೇ ನೀವು ಚಿಕ್ಕಮಗಳೂರು ಆ ಕಡೆ ಸುತ್ತಮುತ್ತ ಹೋದರೆ ಅಮೃತಮಹಲ್. ನೀವು ಈ ಕಡೆ ಚಾಮರಾಜನಗರ, ಗುಂಡ್ಲುಪೇಟೆ ಈ ಕಡೆಗೆ ಹೋದರೆ ಅಲ್ಲಿದೊಂದು ಬರ್ಗೂರು ಆ ಕಡೆ ಒಂದು. ಆಮೇಲೆ ನೀವು ಬಿಜಾಪುರ, ಹುಬ್ಬಳ್ಳಿ ಧಾರವಾಡ ಹೋದರೆ ಅಲ್ಲಿ ದನಗಳ ಸ್ಟ್ರಕ್ಚರೇ ಬೇರೆ.
ಅಲ್ಲೇ
ನೋಡಿ, ಅದು ಬಾಡಿ ಕಟ್ಟೆ ಚೇಂಜು.
ಪರಿಸರ.
ಇದು ಎಲ್ಲಿ ಸಿಗುತ್ತೆ ನಿಮಗೆ? ಯಾವ ದೇಶದಲ್ಲೂ ಸಿಗಲ್ಲ, ಯಾವ ದೇಶದಲ್ಲೂ ಸಿಗಲ್ಲ ನಿಮಗೆ. ಎಲ್ಲರಿಗೂ ಒಂದೇ ಮ್ಯಾಪ್. ಅದಕ್ಕೆ ತುಂಬ ಜನ ಹೇಳ್ತಾರೆ ನೀವು ಕೃಷಿ ಬಗ್ಗೆ ಒಂದು ಬುಕ್ ಬರೀರಿ ಅಂತ. ಕೃಷಿ ಬಗ್ಗೆ ಬುಕ್ ಬರೆಯೋಕ್ಕಾಗಲ್ಲ. ನಾವೇನಾದರೂ ಆ ಬುಕ್ಕನ್ನ ಹಿಂಗೆ ಹಿಂಗೆ ಬರೆದ್ರೆ ಹುಣಸೂರಿಗೂ ಅದೇ ಮ್ಯಾಪ್ ಆಗೋಗ್ತದೆ, ಬೆಂಗಳೂರಿಗೂ ಅದೇ ಮ್ಯಾಪ್ ಆಗುತ್ತದೆ, ದಾವಣಗೆರೆ ತೋಟ ಮಾಡೋನ್ಗೂ ಅದೇ ಆಗ್ತದೆ, ಗುಲ್ಬರ್ಗನೂ ಬೆಳೀತದೆ. ಅದಕ್ಕೆ ಕೃಷಿನೂ ಅಷ್ಟೇ ಚೇಂಜ್. 70-70 ಕಿಲೋಮೀಟ್ರಿಗೆ ನಿಮ್ಮ ಕೃಷಿನೇ ಬದಲಾವಣೆ ಆಗ್ತಾ ಹೋಗ್ತದೆ. ಹಾಗೆ ಇದು ಈ ನಾವು ತಗೊಳ್ಳೋಂಥ ಆಹಾರದಲ್ಲಿ ನಿಮ್ಮ ಆಹಾರ ಯಾವತ್ತೂ ತಿಳ್ಕೊಳ್ಳಿ, ದೂರದಿಂದ ಬಂದದ್ದು ನಿಮ್ಮ ಆಹಾರ ಅಲ್ಲ. ಯಾವುದೋ ಕಾಶ್ಮೀರದ ಆ್ಯಪಲ್ ತಂದು ನಾನು ಇಲ್ಲಿ ಹುಣಸೂರಲ್ಲೋ ಮೈಸೂರಲ್ಲೋ ತಿಂದೆ ಅಂದರೆ ಅದು ನನ್ನ ಆಹಾರ ಅಲ್ಲ. ನಿಜವಾದ ನನ್ನ ಆಹಾರ ಯಾವುದಪ್ಪ ಅಂತ ಹೇಳಿದ್ರೆ, ನಾರಾಯಣ ರೆಡ್ಡಿಯವರು ಭಾಳ ಚೆನ್ನಾಗಿ ಹೇಳ್ತಾ ಇದ್ರು, ನಾನು ನಿಂತಿರೋ ಸ್ಥಳದಿಂದ 15 ಕಿಲೋಮೀಟರ್ ಸುತ್ತದಲ್ಲಿ ಏನು ಬೆಳೆದಿದೆಯೋ ಅದು ಮಾತ್ರ ನನ್ನ ಆಹಾರ. ನಾನು ಇಲ್ಲಿ ನಿಂತಿರ್ತೀನಲ್ವಾ, ನಿಮಗೆಲ್ಲ ಅನ್ನಿಸ್ತದೆ ಗುಲ್ಬರ್ಗ ಬಿಜಾಪುರದವರು ಭಾರಿ ಖಾರ ತಿಂತಾರೆ ಅಂತ. 4 ದಿನ ನೀವು ಅಲ್ಲೋಗಿ ನಿಂತ್ಕೊಳ್ಳಿ ಸುಮ್ಮನೆ, ಆ ಖಾರ ನಿಮಗೆ ಖಾರ ಅನ್ಸಲ್ಲ.
ಹೌದು.
ಆ ವಾತಾವರಣಕ್ಕೆ ಆ ಖಾರ ಅವ್ರಿಗೆ ಬೇಕು. ಅದೇ ಅಲ್ಲಿಂದ ಉದ್ಯೋಗಕ್ಕೆ ಬಂದು ಬೆಂಗಳೂರಿನಲ್ಲಿ ಸೆಟ್ಲ್ ಆದವರು ಆ ಮಕ್ಕಳು ಈ ಖಾರಕ್ಕೆ ಅಡ್ಜಸ್ಟ್ ಆಗಿರ್ತಾರೆ. ಇದೇ ಮಕ್ಕಳು ಅವ್ರ ಅಜ್ಜಿ ಮನೆಗೆ ಹೋದರೆ ಅಲ್ಲಿ ಏನಾದ್ರೆ ಅಂತಾರೆ. ಅದೇ ಅವ್ರು 8 ದಿನ ಅಲ್ಲೇ ಇರಲಿ, ನಮ್ಮದು ಚಲೋ ಐತೆ ಅಂತಾರೆ. ನಿಮ್ಮ ದೇಹ ಆ ಪ್ರಕೃತಿಗೆ ಒಗ್ಕೊಳ್ತದೆ, ಅದು ಬೇಕು ಅನ್ನಿಸ್ತದೆ, ವಾತಾವರಣ ಬೇಕು ಅನ್ನಿಸ್ತದೆ ಅಷ್ಟೇ, ಇನ್ನೇನಿಲ್ಲ ಅಲ್ಲಿ. ಗೊತ್ತಾಯ್ತಲ್ಲ? ಹಾಗೆ ನಾವುಗಳು ಅದಕ್ಕೆ ಬಸವಣ್ಣವ್ರು ಹೇಳಿದ್ನ ನಾವು ಅರ್ಥ ಹೆಂಗೆ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ, ಅವ್ರು ಹೇಳಿದ್ದಾರೆ ಹಸಿ ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ. ಅದರಿಂದ ಹಸ್ಕೊಂಡಿರ್ಬೇಡ, ಅವಾಗವಾಗ
ತಿಂತಾ ಇದ್ದೆ.
ನಮ್ಗೆ ಶುಗರ್ ಡಾಕ್ಟ್ರು ಅದೇ ತಾನೇ ಹೇಳ್ಕೊಟ್ಟಿರೋದು, 2 2 ಅವರ್ಸ್ ಒಂದ್ಸಲ ತಿನ್ಬೇಕು ನೀವು. ಎಷ್ಟು ಗಂಟೆಗೆ ಒಂದ್ಸಲ?
2 2 ಅವರ್ಸ್.
2-2 ಗಂಟೆಗೆ ಒಂದ್ಸಲ ತಿನ್ನಬೇಕು. 2-2 ಗಂಟೆಗೆ ಒಂದ್ಸಲ ನೀವು ತಿಂದೇ ಇದ್ರೆ ಏನಾಗ್ತದೆ?
ಬಸ್.
ಏರುಪೇರು ಆಗ್ಬಿಟ್ಟು ನೀವು ಡಮಾರ್ ಆಗ್ಬಿಡ್ತೀರಾ ಅಂತ. ಈ ಡಮಾರ್ ಆಗ್ಬಿಡ್ತೀರಾ ಅಂತ ಒಂದು ಹೆದರ್ಸ್ಕೊಂಡೆ ನಮ್ಮನ್ನೆಲ್ಲ ಏನು ಮಾಡ್ತಾರೆ ಅವರು, ಅವ್ರ ಕೈಗೆ ಇಟ್ಕೊಂಡಿದ್ದಾರೆ. ಅವ್ರು ಹೇಳಿದ್ದು ಹಸಿ ಬೇಡ ಅಂದರೆ ತಂಗಳು ಬೇಡ ಅಂತ. ಹಸಿ ಬೇಡ ಅಂದರೆ ತಂಗಳು ಬೇಡ, ಅತಿ ಬಿಸಿ ಬೇಡ, ತುಂಬ ಬಿಸಿನೂ ತಿನ್ನಬಾರ್ದು, ಹಸಿಯದೆ ಉಣ್ಣಬೇಡ. ನೋಡಿ, ನಮ್ಮ ಇಡೀ ಆರೋಗ್ಯದ ಫೌಂಡೇಶನ್ ಇರೋದೇ ಈ ಪಾಯಿಂಟ್ ಮೇಲೆ. ಹಸಿಯದೆ ಉಣ್ಣಬೇಡ, ಹಸಿದು ಉಣ್ಣದಿರಬೇಡ.
ಬೇಡ.
ಇಡೀ ನಮ್ಮ ಭಾರತ ದೇಶದಲ್ಲಿ ಬೆಳೆಯುವಂಥ ಫುಡ್ಡು ನಮಗೆ 5 ವರ್ಷಕ್ಕೆ ಸಾಕು. ಎಷ್ಟು ವರ್ಷಕ್ಕೆ?
5 ವರ್ಷ.
ಒಂದು ಸರಿ ಬೆಳೆದಿದ್ದ ಆಹಾರ ನಮಗೆ 5 ವರ್ಷಕ್ಕೆ ಸಾಕು. ಏನಪ್ಪ ಎಲ್ಲ ಕಡೆ ಆಹಾರದ ಅಭಾವ ಅಂತ ಹೇಳ್ತಾರೆ, ಜಾಸ್ತಿ ಬೆಳೆದಿರಿ ಜಾಸ್ತಿ ಬೆಳೆದಿರಿ ಅಂದಾಗ ಇವನು ಇರೋದನ್ನೇ ಸಾಕು ಅಂತ ಇದ್ನಲ್ಲ ಅಂದರೆ, ನೀನು ದೇಹಕ್ಕೆ ಬೇಕಾಗಿಂದ ಇನ್ನೂ 4 ಪಟ್ಟು 5 ಪಟ್ಟು ಜಾಸ್ತಿ ತಿಂತಾ ಇದೀಯ. ನಿನ್ನ ದೇಹಕ್ಕೆ ಎಷ್ಟು ಬೇಕು ಅಂತ ಗೊತ್ತಿಲ್ಲ ನಿನಗೆ. ಪೆಟ್ರೋಲ್ ಟ್ಯಾಂಕಿಗೆ ಮಾತ್ರ ಗೊತ್ತು 15 ಲೀಟ್ರು ಅಂತ.
ನಮ್ಮ ಟ್ಯಾಂಕು ಬಾತ್ರೂಮ್ ಹತ್ರ.
ನಮ್ಮ ಟ್ಯಾಂಕ್ ಎಷ್ಟು ಅಂತ ನಿಮ್ಗೆ ಯಾರು ಗೊತ್ತಾಗ್ಬಿಟ್ರೆ ನಿಮ್ಗೆ ಆಶ್ಚರ್ಯ ಆಗ್ತದೆ. ನಮ್ಮ ಆಹಾರದ ಟ್ಯಾಂಕೆ 100 ಗ್ರಾಮ್.
ವಾ,
ನಮ್ಮ ಟ್ಯಾಂಕ್ ಎಷ್ಟಿರೋದು, ಕೆಪಾಸಿಟಿ ಇರೋದು 100 ಗ್ರಾಮ್.
100 ಗ್ರಾಮು ಸರ್. ಅಂದರೆ ಒಂದು ದಿನಕ್ಕೆ ಅಥವಾ ಒಂದು ಟೈಮ್ಗಾ ಸರ್?
ಹೇಳ್ತೀನಿ ತಾನೆ ಆಮೇಲೆ ಎಲ್ಲರೂ ಕೇಳ್ತೀನಿ, ಒಂದು ಟೈಮ್ಗೆ ಒಂದು ದಿನಕ್ಕೆ ಅಲ್ಲ ಉಪ್ಪಿನಕಾಯಿನ 100 ಗ್ರಾಮ್ ಉಪ್ಪಿನಕಾಯಿನ ಅಂತ ಕೇಳ್ಬೋದು ಕೆಲವರು. ಆಹಾರ ಬೇರೆ ಉಪ್ಪಿನಕಾಯಿನೇ ಬೇರೆ ಅಂತ. ಆಯಿತಾ? ನಮಗೆ ಬೇಕಾಗಿರೋದು ಎಷ್ಟು ಒಂದು ದಿನಕ್ಕೆ ಆಹಾರ?
100 ಗ್ರಾಮ್.
ಜಸ್ಟ್ 100 ಗ್ರಾಮ್, 100 ಗ್ರಾಮ್ ನಮ್ಗೆ ಬೇಕಾಗಿರೋದು ಆಹಾರ. ಆ ಸೃಷ್ಟಿನೇ ಹಾಗೆ. ನಮ್ಮ ಶ್ವಾಸಕೋಶಕ್ಕೆ ಬೇಕಾಗಿದ್ದು 7.5 ಲೀಟರ್. ಎಷ್ಟು ಲೀಟರ್?
7.5.
7.5 ಲೀಟರ್. ನಮ್ಮ ಶ್ವಾಸಕೋಶದ ಸಾಮರ್ಥ್ಯ 7.5 ಲೀಟರ್, ಹೊಟ್ಟೆಯ ಸಾಮರ್ಥ್ಯ 100 ml 100 gram ಅಷ್ಟೇ.
100.
ನಮ್ಮದು ಹಂಗೆ ಇರೋದು, ಸ್ವಲ್ಪ ವ್ಯತ್ಯಾಸ ಆಗಿದೆ. ಶ್ವಾಸಕೋಶನ 7.5 ಲೀಟರ್ನ 100 ಗ್ರಾಮ್ ಮಾಡ್ಕೊಂಡಿದ್ದೀವಿ, 100 ಗ್ರಾಮ್ನ 7.5 ಲೀಟರ್ ಮಾಡ್ಕೊಂಡಿದ್ದೀವಿ ಅಷ್ಟೇ. ನಾವು ಸ್ವಲ್ಪ ಬದಲಾಯಿಸ್ಕೊಂಡಿದ್ದೀವಿ.
5 ಅಗಲ. ನಮ್ಮ ದೇಹಕ್ಕೆ ಬೇಕಾಗಿರೋದು ಆಕ್ಸಿಜನ್, ಆಮ್ಲಜನಕ, ಉಸಿರು. ಅಂದರೆ ಅದಕ್ಕೆ ಹೇಳಿದ್ದು, ಉಸಿರು ಒಳಗಡೆ ಇದ್ದರೆ ಶಿವ. ನಮಗೆ ಉಸಿರು ನೋಡಿ ಎಷ್ಟು, ಉಸಿರು ಒಳಗಡೆ ಇದ್ರೆ ಶಿವ, ಉಸಿರು ಹೊರಗಡೆ ಹೋದ್ರೆ ಶವ. ಖುಷಿಯಾಗಿರಿ, ಆನಂದವಾಗಿರಿ, ಸಂತೋಷವಾಗಿರಿ, ಯಾವುದ್ರ ಬಗ್ಗೆ ಟೆನ್ಷನ್ ತಗೊಳ್ಬೇಡಿ. ಫಸ್ಟ್ ಖುಷಿಯಾಗಿರೋದನ್ನ ಅಭ್ಯಾಸ ಮಾಡಿ, ಹ್ಯಾಪಿಯಾಗಿರಿ, ಯಾವ ಸಂದರ್ಭದಲ್ಲೂ ಖುಷಿಯಾಗಿರಿ. ಮಲಗಿ ಒಳ್ಳೆ ನಿದ್ದೆ ಬರ್ತದೆ. ಬೆಳಗ್ಗೆ ಎದ್ದರೆ ಬಿರಿಯಾನಿ, ಏಳದಿದ್ರೆ ಸಾಂಬ್ರಾಣಿ, ಇಷ್ಟೇ. ಅದಕ್ಕೆ ಯಾಕೆ ಚಿಂತೆ ಮಾಡೋದು? ಯಾವಾಗೋ ಬರೋ ಸಮಸ್ಯೆಗೆ ಈಗಲೇ ಯಾಕೆ ಚಿಂತೆ ಮಾಡೋಕೆ ಹೋಗ್ತೀರಿ? ಈ ಕ್ಷಣದಲ್ಲಿ ಯಾರು ಖುಷಿಯಾಗಿರ್ತಾರೋ, ಇವತ್ತು ಯಾವಾದ್ರು ಖುಷಿಯಾಗಿರ್ತಾರೋ ಅವ್ರು ನಾಳೆ ಗ್ಯಾರಂಟಿ ಅವ್ನು ಖುಷಿಯಾಗಿರ್ತಾನೆ. ನೀನು ನಾಳೆ ನಾಳದಕ್ಕೆ ಬರುವಂಥ ಖುಷಿಯನ್ನು, ಟೆನ್ಷನನ್ನು ಈಗಲೇ ತಗೊಂಡ್ರೆ ಇವತ್ತಿನ ದಿನವನ್ನು, ಒಳ್ಳೆಯ ದಿನವನ್ನು ಕಳ್ಕೊಳ್ತೀಯಾ? ಅರ್ಥ ಆಯ್ತಾ? ಹಸಿ ಬೇಡ, ಅತಿ ಬಿಸಿ ಬೇಡ, ಹಸಿಯದೆ ಉಣ್ಣಬೇಡ, ಹಸಿದು ಉಣ್ಣದಿರಬೇಡ. ಇದು ಒಂದು ಫೌಂಡೇಶನ್ ಮೇಲೆ ನಮ್ಮ ಆರೋಗ್ಯ ನಿಂತ್ಕೊಂಡಿದೆ. ಹಸಿ ಬೇಡ ಅಂದರೆ ತಂಗಳು ಬೇಡ, ಅತಿ ಬಿಸಿ ಬೇಡ, ತುಂಬ ಬಿಸಿ ಬಿಸಿ ಆದದನ್ನು ನಾವು ಬಳಸಬಾರ್ದು. ಹಸಿಯದೆ ಉಣ್ಣಬೇಡ. ಇವತ್ತು ನಮ್ಮಲ್ಲಿ ದೊಡ್ಡ ಸಮಸ್ಯೆ, ಆರೋಗ್ಯದ ಸಮಸ್ಯೆ ಬಂದಿರೋದೇ ಹಸಿದೇ ಊಟ ಮಾಡ್ತಾ ಇರೋದು ನಾವು.
ಎಕ್ಸಸ್
ಆಯಿತು, 8 ಗಂಟೆ ಆಯಿತು, ನಮಗೆ ಕರೆಕ್ಟ್ ಟೈಮ್ ನಮ್ಮ ಡಾಕ್ಟ್ರ್ ಹೇಳ್ಬಿಟ್ಟಿದಾರಪ್ಪ, 7 ಗಂಟೆಗೆ ಮಾತ್ರೆ ತಗೊಂಡು ಇದು ಇಷ್ಟು ತಿಂದ್ಬಿಡು ಅಂತ. ಯಾಕಂದರೆ ಅವನ ಬದುಕ್ಸೋಕ್ಕಾಗಿ ನೀನು ತಿಂತಾ ಇರೋದಿಲ್ಲ, ನೀನು ಬದುಕಕ್ಕಲ್ಲ. ನೀನು ಬದುಕಬೇಕು ಅಂದರೆ ನಾನಿವತ್ತು ಕೆಲವು ಸೂತ್ರಗಳನ್ನ ಹೇಳ್ಕೊಡ್ತೀನಿ, ಅದನ್ನು ಅನುಸರಿಸ್ಕೊಂಡು ಹೋದರೆ ನಿನ್ನ ಸೂತ್ರ.
ಹಸಿಬೇಕು.
ಅದಕ್ಕೆ ಅವನೇನು ಹೇಳ್ತಾನೆ, ಹಸಿದೇನೆ ಊಟ ಮಾಡಬೇಡ. ಇವತ್ತು ನಾವು ನಮಗೆ ಬೇಕಾಗಿದ್ದಕ್ಕಿಂತನೂ ಜಾಸ್ತಿ ನಾವು ತಿಂತಾ ಇದ್ದೀವಿ.